ಲಕ್ಷ್ಮೀ.
ಹಲೋ, ನಮಸ್ತೆ. ಜೀವಿತ ಕನ್ನಡ ಯೂಟ್ಯೂಬ್ ಚಾನಲಿಗೆ ನಿಮಗೆಲ್ಲ ಸ್ವಾಗತ. ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇನ್ನು ಹಬ್ಬಕ್ಕೆ ನಾನು ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಳೆ ಎಲ್ಲ ಬೇಯಿಸೋದಕ್ಕಿಟ್ಟಿದ್ದೆ. ಯಾಕಂದರೆ ಗಣೇಶನಿಗೂ ಕೂಡ ಕರ್ಗಡ್ಬು ಅಂದರೆ ತುಂಬಾ ಇಷ್ಟ ಅಂತ ಹೇಳ್ಬಿಟ್ಟು ಅದನ್ನೇ ಮಾಡಿಬಿಡೋಣ ಪ್ರಸಾದಕ್ಕೆ ಅಂತ ಹೇಳಿ ನಾನೀಗ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಇನ್ನು ಒಬ್ಬಟ್ಟೆಲ್ಲ ಮಾಡಿದ್ದಾದಮೇಲೆ ಇನ್ನು ಸಾಂಬಾರಿಗೆಲ್ಲ ಪ್ರಿಪ್ರೇಷನ್, ಸಾಂಬಾರು ಕೂಡ ಮಾಡಿಕೊಂಡೆ, ರೆಡಿ ಆಯಿತು. ಇನ್ನು ಅನ್ನಕ್ಕೆ ಇಟ್ಕೊಂಡು ಒಂದು ಥರದ ಪಲ್ಯ ಕೂಡ ಮಾಡಿಕೊಂಡೆ, ಹೆಸ್ರು ಕಾಳಿನ ಪಲ್ಯ ಎಲ್ಲ ಮಾಡ್ಕೊಂಡು ಇದೆಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡೆಲ್ಲ ಆದಮೇಲೆ ಇನ್ನು ದೇವ್ರ ವಿಗ್ರಹಗಳಿದ್ವು, ಅದಕ್ಕೆಲ್ಲ ಅಭಿಷೇಕ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನು ಫ್ರೂಟ್ಸಿಂದ, ಹಣ್ಣುಗಳಿದ್ವು, ಹಣ್ಣಿಂದ ಒಂದು 5 ಥರದ ಹಣ್ಣು ಹಾಕ್ಬಿಟ್ಟು ಅಭಿಷೇಕ ಮಾಡಿಕೊಂಡೆ. ಬರೀ ಹಣ್ಣಿಂದ ಅಭಿಷೇಕ ಮಾಡಿಕೊಂಡೆ. ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಇನ್ನು ಅಭಿಷೇಕ ಎಲ್ಲ ಮುಗಿಸ್ಕೊಂಡು, ಇನ್ನು ಪೂಜೆ ಕೂಡ ನಾನು ಇವಾಗ ಮಾಡ್ಕೊಂಡಿದ್ದೀನಿ ನೋಡಿ. ಪೂಜೆ ಎಲ್ಲ ಆಗೋಯ್ತು ಈಗ. ಇನ್ನು ನಾವು ಪೂಜೆ ಎಲ್ಲ ಮುಗಿದ್ಮೇಲೆ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮಾಡ್ಕೊಂಡೆಲ್ಲ ಆದಮೇಲೆ ಸಾಯಂಕಾಲ ಗಣೇಶ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಗಣೇಶನ ಇಟ್ಟಿದ್ರು. ಇನ್ನು ಅಲ್ಲಿ ನಗೆ ಹಬ್ಬ ಟೀಮ್ ಅವರು ಬಂದಿದ್ರು, ಫಂಕ್ಷನ್ ನಡೀತಾ ಇತ್ತು.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ನಾವು ಅದನ್ನು ಕೂಡ ನೋಡೋಣ ಅಂತ ಒಂದು 10 ನಿಮಿಷ ನೋಡಿದ್ವಿ. ಆದರೂ ಸಣ್ಣ ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ.
ಏನಿಲ್ಲ ಏನಿಲ್ಲ. ಆಹಾ.
ಬ್ರದರ್, ಇತ್ತೀಚಿನ ದಿನಗಳಲ್ಲಿ ಈ ಕರಿಮಣಿಗಳ ಸವಾಸಕ್ಕೆ ಹೋಗಬಾರದು. ಈ ಕರಿಮಣಿಗಳ ಸವಾಸದಿಂದ ಇತ್ತೀಚೆಗೆ ಕೆಲವರು ಜೈಲಿಗೆ ಹೋಗಿದ್ದುಂಟು. ಆದ್ರಿಂದ ಈ ಕರಿಮಣಿಗೂ ನಮಗೂ ಸಂಬಂಧ ಇಲ್ಲ. ಯಾರೋ ಹೇಳಿದ್ರು ಬಂದರೋ ಬಂದರೋ ಭಾವ ಬಂದರು ಅಂತ. ನಮ್ಮ ಭಾವನವರು MP ಆಗಿ ಸಂಸತ್ತಿಗೆ ಬಂದಿದ್ದಾರೆ. ಅವ್ರನ್ನ ಭೇಟಿ ಆಗ್ಲಿಕ್ಕೆ ಹೋಗ್ತಾ ಇದ್ದಾರೆ ಮಂಜುನಾಥ್ ಅವ್ರನ್ನ. ನಮಗೂ ಇದಕ್ಕೂ ಸಂಬಂಧ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು ಬ್ರದರ್. ಹಿಂಗೆ ಹೇಳ್ಬಿಟ್ರು. ಇನ್ನು ಮೈಕ್ ತಗೊಂಡೋಗಿ ಸಿದ್ದರಾಮಯ್ಯನವ್ರ ಹತ್ರ ಹೇಳಿದ್ರು, ಸರ್ ನಿಮ್ಗೇನಾದ್ರೂ ಗೊತ್ತಾ ಕರಿಮಣಿ ಮಾಲೀಕ ಯಾರು? ಏಯ್, ಇಂದಿರಾ ಕ್ಯಾಂಟೀನ್ ಇಲ್ವೇನೆ, ಹೋಗಿ 5 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು. ಅಲ್ಲಪ್ಪ, ಹೆಂಗಸರು ಪಾಪ ಫ್ರೀ ಬಸ್ಸಲ್ಲಿ ಎಲ್ಲೆಗ್ರಿ ಹೋಗ್ತಾರೆ? ದೇವಸ್ಥಾನಕ್ಕೆ ಹೋಯ್ತಾರೆ, ಇಲ್ಲ ತವ್ರ ಮನೆಗೆ ಹೋಯ್ತಾರೆ ಅಷ್ಟೇ. ಈ ಗಂಡಸರಿಗೆ ಏನಾದರೂ ಫ್ರೀ ಬಸ್ಗಳು ಕೊಟ್ಟಿದ್ರೆ ಎಲ್ಲ ಗೋವಾಕ್ಕೆ ಹೋಗ್ಬಿಡೋರು. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಗಂಡಸರಿಗೆ ಶಕ್ತಿ ಯೋಜನೆ ಕೊಟ್ಟಿಲ್ಲ. 5 ಯೋಜನೆಗಳು, ಅದರಲ್ಲಿ 3 ಮತ್ತೊಂದು ಹೆಂಗಸರಿಗೆ. ಹೌದಲ್ಲ? ಹೌದು ತಾನೇ?
ನಮ್ಮ ಹಿರಿ ಗುರುಗಳು ಭಾಗ್ಯದ ಲಕ್ಷ್ಮಿ ಹಾಡೋರು, ಅವ್ರಿಗೆ ವಯಸ್ಸಾಗಿದೆ, ಆದರೂ ಇವತ್ತು ಕೆ ಆರ್ ಪುರಂಗೆ ಹೋಗ್ತಾ ಇದ್ದೀವಿ ಅಂದಿದ್ದಕ್ಕೆ ಆಯಿತು ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬಂದಿದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ನಮ್ಮ ಗುರುಗಳು ಬಂದಿದ್ದಾರೆ. Hello hello hello, ಹಾಂ ಹಲೋ.
ನಮ್ದು ಗುರು ಆನಂದ ಶಾಸ್ತ್ರಿ.
ಹಾ ಹಾ ಹಾ.
ಆಯಾ.
ಆಯ ಆಯ.
ಗುರುಗೆ ಪಾನಿ.
ಹಾ, ಕೊಡು ಕೊಡು, ಬೇಗ ಕೊಡಯ್ಯ, ಬೆಳಿಗ್ಗೆವರೆಗೂ ತಿರುಗಿಸ್ತಾ ಇದೀಯಾ.
बहुत अच्छा पानी नहीं भाई, वो कावेरी.
ಏಯ್, ಬಿಸ್ಲೇರಿ ಅಂತ ಬರ್ದೈತೆ, ಕಾವೇರಿ ಅಂತ ಯಾರಿಗೆ ಟೋಪಿ ಹಾಕ್ತೀಯ?
ಬಿಸ್ಲೇರಿ छोड़ो भाई.
ಹಾ.
ಶುರು ಕರೋ.
ಕರೋ ಕರೋ.
ನಮ್ದು ಗುರು ಇಲ್ಲ.
ಇಲ್ಲ ಇಲ್ಲ, ಇದಾರಲ್ಲ ಅಲ್ಲಿ.
ಐಸಾ ನೈ ಭಾಯ್. ಇಲ್ಲ, ಇದಾರೆ ಇಲ್ಲ.
ಇದ್ದಾರೆ ಇಲ್ಲ ಏನು?
छोड़ो भाई.
ಹಾ.
ನಮ್ದು ಗುರು बहुत बड़ा गायक.
ಹಾ?
बहुत ಗಾಯ नहीं भाई, ओ आ, आ, आ,
ಗಾಯ. ಓ, ಗಾಯಕರು ಗಾಯಕರು
आ, बहुत बड़ा गायक. अभी नहीं, वो भीमा हुसैन जूइस ಇಲ್ಲ, ಭೀಮಾ ಹುಸೇನ್ ಜೂಯಿಸ್.
ಏ, ಭೀಮಾ ಹುಸೇನ್ ಜೂಯಿಸ್ ನೈ ರೇ.
कौन?
ಭೀಮ್ ಸೇನ್ ಜೋಶಿ.
ಅವ್ರದ್ದು ಪಟ್ಟಾದ ಶಿಷ್ಯ.
ಓಹೋ.
ತಾಲಿ ಬಜಾओ ಭಾई, ಅವ್ರ ಪಟ್ಟ ಶಿಷ್ಯ, ಇವ್ರದ್ದು ಪಟ್ಟಾದ ಶಿಷ್ಯ ನಮ್ದು ರಫೀಕ್ ಕರ್ಕು, ಸಬ್ಕು ಸಲಾಮ್ ದೇ.
ಚಪ್ಪಾಳೆ ಹೊಡಿ, ಬೇಜಾರು ಮಾಡ್ಕೊಂತಾರೆ.
ಇವ್ರು ಇಲ್ಲ ಫಿಲಿಪ್ ರಾಜ್, ಇವರು ನಮ್ದು ಗುರುದು ಚಟ್ಟಾದ ಶಿಷ್ಯ.
ಏನಂದ?
ನಮ್ದು ಪಟ್ಟ ಶಿಷ್ಯ, ನಿಮ್ದು ಚಟ್ಟಾದ ಶಿಷ್ಯ.
ಏಯ್, ನಾವು ಪಟ್ಟಾದ ಶಿಷ್ಯ, ನೀನು ಚಟ್ಟಾದ ಶಿಷ್ಯ.
ನೈ ಭೈ, ನಮ್ದು ಏಕ್ ಬರಸಿಂದ ಕಲಿತಾರೆ.
ನಾವು ತೀನ್ ಬರಸಿಂದ ಕಲಿತಾ ಇದೀವಿ. ಸೀನಿಯರ್.
ಕ್ಯಾ?
ಸೀನಿಯರ್.
ನಿಮ್ದುಗೆ ಸಿಹಿ ನೀರು, ನಮ್ದುಗೆ ಉಪ್ಪು ನೀರು.
ಏ.
ಗುರುಜಿ, ಅಚ್ಚ ಮೈಕೈ ಚೆಸ್ಟ್.
ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಬಾರಮ್ಮ ಲಕ್ಷ್ಮೀ ಬಾರಮ್ಮ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ತೋರುತ, ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ತೋರುತ, ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, ವಿಠಲನ ರಾಣಿ, ವಿಠಲನ ರಾಣಿ. ಓ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, ವಿಠಲನ ರಾಣಿ.
ಏ, ಏ, ಪಾನಿ ಪಾನಿ ಇದ್ದಾರೆ ಪಾನಿ. ಏ, ಗುರುಗೆ ಪಾನಿ ಕೊಡ ಮಕ್ಕಳ.
ಅಲ್ಲಿಗೆ ಹಾಕಿದ್ರೆ ಇಲ್ಲಿಗೆ ಬರ್ತಾರೆ, ಡೈರೆಕ್ಟ್ ಕೊಡ್ಬೇಕು.
ಬಾಟ್ಲಿ ಸಿಕ್ಕಿದ್ರೆ ಕುಡಿದ್ಬಿಡ್ತಾರೆ.
ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, ವಿಠಲನ ರಾಣಿ.
ಹಾ ಹಾ ಹಾ, ಬನ್ನಿ.
ಹೋತಾನೆ.
ಹೋಗ್ತಾನೆ ಹೋಗ್ತಾನೆ.
ನಮ್ದು ಗುರುಗೆ ಲಕ್ಷ್ಮಿಗೆ ಹೊಡಿತಾ ಇದೆಯಪ್ಪ.
ಏ, ಏನು ಅದು ಲಕ್ಷ್ಮಿಗೆ ಹೊಡಿತಾ ಇದೆ ಅಂದ್ರೆ?
ಓ, ಫೈನಾನ್ಸ್ ಇಲ್ಲ, ಫೈನಾನ್ಸ್ಗೆ ಹೊಡಿತಾ ಇದೆ.
ಅದೇನು ಇಲ್ಲ ನೋಡು, ಇದು ಭಾಗ್ಯದ ಲಕ್ಷ್ಮಿ ಹಾಡಿದ್ಯಲ್ಲ, ಅರ್ಧದಲ್ಲಿ ನಿಲ್ಬಾರ್ದು.
ಅರ್ಧ ನಿಲ್ಬಾರ್ದು, ಕ್ಯಾ ಹೋತಾ ಹೈ?
ಫಲ ಸಿಗೋದಿಲ್ಲ.
ಓ, ಅರ್ಧ ನಿಂತ್ರೆ ಪಲಾವ್ ಸಿಕ್ಕಕ್ಕಿಲ್ಲ. ಅಚ್ಚಾ ಅಚ್ಚಾ.
ಏ, ಪಲಾವ್ನ ರೇ.
ಬಿರಿಯಾನಿ.
ಫಲ ಫಲ. ಆ ಹಾಡು ಭಕ್ತಿಯಿಂದ ಹಾಡ್ತೀವಲ್ಲ, ಅದ್ರ ಫಲ ಸಿಗ್ಬೇಕು ಇವಾಗ. ಹಾ, ಫಲ್. ಆ ಭಾಗ್ಯದ ಲಕ್ಷ್ಮಿ ಹಾಡಿದೀವಲ್ಲ, ಲಕ್ಷ್ಮಿ ಅಲ್ಲಿಂದ ಈ ಕಡೆಗೆ ಬರ್ತಾ ಇದ್ದಾಳೆ.
ಉದರ್ ಸೆ ಇದರ್ ತಕ್ ಆಯಾ ಲಕ್ಷ್ಮಿ.
ಹಾ, ಹಾಡ್ ನಿಲ್ಸಿದ್ರೆ ವಾಪಸ್ ಹೋಗ್ಬಿಡ್ತಾಳೆ.
ವಾಪಸ್ नहीं जाना भाई, बुलाओ.
ಕಿಸ್ಕೋ?
वो लक्ष्मी को.
ಏ, ಲಕ್ಷ್ಮಿ ಬುಲಾನೆ ಸನ್ನಯ್ಯ ಅಂತಾರೆ.
क्या करना?
ಭಕ್ತಿ ಮೈ ಬುಲಾನೆ.
ओहो, गाना में बुलाना.
ಗಾನ ಮೇ ಬುಲಾನ.
बुलाओ, सीनियर के इधर ಇಲ್ಲ.
ಏ, ನೀನ್ ಹಾಡು ಅವಕಾಶ ಸಿಕ್ಕಿದೆ ಗುರುಗಳು. ಹಾ.
ಎಲ್ಲಿಗೆ ಬರ್ಬೇಕಪ್ಪ?
ಕೊನೆಯಲ್ಲಿ ಪುರಂದರ ಅಂತ ಬರ್ತದೆ ಹಾಡಿನ ಕೊನೆಯಲ್ಲಿ.
ಪುರಂದರ್ ಬರ್ಬೇಕು.
ಹೌದು.
ಮುಂಚೆ ದೋಸ್ತ್ ಪುರಂದರ್.
ಏ, ಓ ಪುರಂದರ್ ನೈರೇ.
ಅವ್ರು ಬರ್ಬೇಕಿಲ್ಲ.
ಗಾನ ಮೇ ಪುರಂದರ್, ಕೊನೆಯಲ್ಲಿ ಪುರಂದರ ಬಿಟ್ಟು.
ಓಹೋ, ಪುರಂದರ್ ಬಿಟ್ಟು ಲಾಸ್ಟ್.
ಹಾ.
ಅವ್ರಿಗೆ ಬರ್ತಾರೆ.
ಅಲ್ಲಿಗೆ ಬರ್ಬೇಕು.
ಗುರುಜಿ, ನಮ್ದು ಬಂದಂಗೆ ಆಡ್ತಾರೆ.
ಬರ್ದೇ ಇದ್ದಂಗೆ ಆಡಕ್ಕಾಗತ್ತೆ? ಹಾ.
ಬಜಾವ್ ಭೈ.
ಹಾ, ಆಯ್ತು ಆಡಪ್ಪ.
ಲಕ್ಷ್ಮೀ ಲಕ್ಷ್ಮೀ ಬಾರಮ್ಮ, ಬಾರಮ್ಮ, ಬಾರಮ್ಮ. ವಾಹ್, बहुत अच्छा. ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ, ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ, ನಮ್ದು ಅಮ್ಮ ಇಸ್ತ್ರಿ ಗೋರಿ. ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ, ನಮ್ದು ಅಮ್ಮ ಇಸ್ತ್ರಿ ಗೋರಿ, ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ. बहुत अच्छा भाई. ಹೆಜ್ಜೆದು ಮೇಲೆ ಹೆಜ್ಜೆದು ಇಟ್ಬಿಟ್ಟಿ, ಆಹಾ, ವಾ, ವಾ. ಹೆಜ್ಜೆದು ಮೇಲೆ ಹೆಜ್ಜೆದು ಇಟ್ಬಿಟ್ಟಿ, ಗೆಜ್ಜೆದು ಕಾಲಿಂದ ಶಬ್ದ ಮಾಡ್ಬಿಟ್ಟಿ. ಹೆಜ್ಜೆದು ಮೇಲೆ ಹೆಜ್ಜೆದು ಇಟ್ಬಿಟ್ಟಿ, ಗೆಜ್ಜೆದು ಕಾಲಿಂದ ಶಬ್ದ ಮಾಡ್ಬಿಟ್ಟಿ. ಸಜ್ಜಂದು ಸಾಧು ಪೂಜೆದು ಟೈಮಿಗೆ, ಏ ಸಜ್ಜಂದು ಸಾಧು ಪೂಜೆದು ಟೈಮಿಗೆ, ಮಜ್ಗೆದು ಒಳಗೆ, ಮಜ್ಗೆದು ಒಳಗೆ ಮಕ್ಕಂದು ಹಂಗೆ. ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ, ನಮ್ದು ಅಮ್ಮ ಇಸ್ತ್ರಿ ಗೋರೆ, ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ. क्या बजाता है भाई, बहुत अच्छा, बहुत अच्छा. ಸಕ್ಕರೆಗೆ ತುಪ್ಪ ಕಾಲೊಳಗೆ ಬೆರೆಸ್ಬಿಟ್ಟಿ, ಸಕ್ಕರೆಗೆ ತುಪ್ಪ ಕಾಲೊಳಗೆ ಬೆರೆಸ್ಬಿಟ್ಟಿ. ಶುಕ್ರವಾರಂದು ನಮಾಜ್ದು ಟೈಮಿಗೆ ಲಕ್ಷ್ಮೀ ಆವ್ ಆವ್ ಆ ಜಾओ, ಅಮ್ಮ ಬಾರಮ್ಮ. ಸಕ್ಕರೆಗೆ ತುಪ್ಪ ಕಾಲೊಳಗೆ ಬೆರೆಸ್ಬಿಟ್ಟಿ, ಶುಕ್ರವಾರಂದು ನಮಾಜ್ದು ಟೈಮಿಗೆ ಅಚ್ಚರ್ದು ಒಳಗೆ ಗಿಲಿಗಿಲಿ ರಂಗಂದು ಚಿಕ್ಕಪುರಂದರ್ದು ವಿಠಲಂದು ಬೇಗಂ, ವಿಠಲಂದು ಬೇಗಂ, ವಿಠಲಂದು ಬೇಗಂ, ವಿಠಲಂದು ಬೇಗಂ, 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 ವಿಠಲಂದು ಬೇಗಂ, ವಿಠಲಂದು ಬೇಗಂ ಲಕ್ಷ್ಮೀ.
ಏಯ್, ಗುರುಗಳು ಹೋಗ್ಬಿಟ್ರು. ಏಯ್. ಏಯ್, ಗುರುಗಳು ಎದ್ಬಿಟ್ರು ಅಲ್ಲ ಮಾರ, ಎದ್ಬಿಟ್ರು ಗುರುಗಳು.
ಏ ಕುಚ್ಚು ನೈ, ಏ ಗಾಬರಿಕೆ ಮಾಡಬೇಡಪ್ಪ.
ಲೇ, ಯಾರ ಮಲಗಿದಾಗ ಹಾರ ಹಾಕಿದ್ದು?
ಅವನು ಅವನು ಗೋಪಿ.
ಏಯ್, ಎಷ್ಟು ದಿವಸ ಕಾಕೊಂಡಿದ್ದೆ ಗುರುಗಳೇ ಗುರುಗಳೇ ಅಂದ್ಬಿಟ್ಟು. ಅವನೇನೋ ಹೋಗ್ಲಿ ಕಣ್ರಿ, ಇವರಿಬ್ಬರಿಗೆ ಬಂದ್ರೆ ದರಿದ್ರ ಹೋಗ್ಬಿಟ್ಟೆ ಅನ್ಕೊಂಡು ಬಂಡ್ ಡಮ್ಮಟ್ ಅನ್ಕೊಂಡು ಅನ್ಕೊಂಡು ಅನ್ಕೊಳ್ತಾರ್ರಿ.
ಐಸಾ ನೈ.
ಏಯ್, ನಿಮ್ಮಂತ ಶಿಷ್ಯರು ಇರ್ಬೇಕಣ್ರಿ.
ಬೈಟಿ ಬೈಟಿ.
ಅಯ್ಯೋ ಹೋಗ್ರೆ.
ऐसा नहीं, ನಮ್ದು ಗಾನಾಗೆ ಕೇಳಿ ನೀಚೆ ಐಸಾ ಖುಷ್ ಗುರು.
ಏ, ಗುರುಗಳು ಖುಷಿಯಾಗ್ಲಿಲ್ಲ, ಕುಸ್ದೋಗ್ಬಿಟ್ರು.
ಹಾ? ಕುಸ್ತೋಗಿದ್ದಾರೆ.
ಸ್ವಲ್ಪ ಏಮಾರಿದ್ರೆ ಫೋಟೋಗೆ ಹಾರ ಹಾಕ್ಬೇಕಾಗಿತ್ತು.
ನೈ ಬೈ, ನಮ್ದು ಲಾಸ್ಟ್ ಪುರಂದರ್ಗೆ ಬಂದ್ರು ಇಲ್ಲ.
ನೀನು ನಾನು ಏನು ಹೇಳಿ, ಆ ಪುರಂದರ್ ಅವರು ಕರೆಕ್ಟ್ ಆಗಿ ಹೇಳೋದು, ಬಾಯಿಗೆ ಬಂದವ್ರಿಗೆಲ್ಲ ಹೇಳಿ.
ಕ್ಯಾ?
ಏನದು ಮಖನ್ ಅಂದ್ರೇನು?
ಮಜ್ಜಿಗೆದ ಒಳಗೆ ಮಕ್ಕನಿಲ್ಲ.
ಏನು?
ಏ, ವೈಟ್ಗೆ ಇರ್ತಾರಲ್ಲಪ್ಪ, ಬೇಕರಿದ ಒಳಗೆ ಬ್ರೆಡ್ಗೆ ಹಚ್ತಾರಲ್ಲ, ಮಸ್ಕ ಕ್ಯಾ ಬೋಲ್ತಾರೆ?
ಏಯ್ ಏಯ್, ಮಸ್ಕ ಅಂದ್ರೆ ಸುಣ್ಣ ಏನಲ್ಲ, ಸ್ವಲ್ಪ ಸುಮ್ಮನೆ ಇರೋ, ಗೊತ್ತಿಲ್ಲದೆ.
ಆ.
ಬೆಣ್ಣೆ. ಹಾ ನೋಡು, ಆ ಚಿಕ್ಕ ಮಕ್ಕಳು ಹೇಳ್ತಾರೆ.
ಬೆಣ್ಣೆ ಬೆಣ್ಣೆ ವೈ, ನಿಮ್ದು ಬೆಣ್ಣೆ, ನಮ್ದು ಮಖನ್. ಮಸ್ಕ.
ಓ, ಆ ಹಾಡಲ್ಲಿ ಮಜ್ಜಿಗೆಯೊಳಗಿನ ಬೆಣ್ಣೆ ಅಂತಿತ್ತಲ್ಲ, ಬೆಣ್ಣೆ ಬರಲಿಲ್ಲ, ಮಖನ್ ಅಂತ.
ಏಕಿಚ್ ಬೈ, ಬೆಣ್ಣೆ ಮಖನ್.
ಅದಿರ್ಲಿ, ಅದೇನದು ಶುಕ್ರವಾರದ ನಮಾಜು ಟೈಮ್ ಅದು?
ಕ್ಯಾ ಬೈ? ಶುಕ್ರವಾರ ನಮಾಜ್ಗೆ ಮಾಡಕ್ಕಿಲ್ಲ ನಮ್ದು.
ಏಯ್, ಅದಕ್ಕೂ ಭಾಗ್ಯದ ಲಕ್ಷ್ಮಿಗೆ ಏನೋ ಸಂಬಂಧ?
ಇದರ್ ಸಬ್ ಕ್ಯಾ ಕರ್ತಿ? ಓಂ ಓಂ ಓಂ.
ಅದ ಅದು ಪೂಜೆ.
ಆ.
ನಾವು ಶುಕ್ರವಾರದ ದಿವಸ ಲಕ್ಷ್ಮೀ ಪೂಜೆ ಮಾಡ್ತೀವಿ.
ವೈ, ನಮ್ದು ಶುಕ್ರವಾರ ನಮಾಜ್.
ಕರೆಕ್ಟ್.
ಆ.
ಅದಕ್ಕೆ ನಿಮ್ಮ ಹತ್ರನೂ ಲಕ್ಷ್ಮಿ ಇದೆ.
ಪೈಸಾ ಶೇಮ್ ಟು you.
ಹಾ, ಅದಿರ್ಲಿ, ಆ ಕೊನೆ.